ಸ್ನೇಹಿತರೆ, ನಟಿ ನಿವೇದಿತಾ ಗೌಡ ಅವರು ತಮ್ಮ ಇತ್ತೀಚಿನ ಇನ್ಸ್ಟಾಗ್ರಾಂ ಪೋಸ್ಟ್ನಲ್ಲಿ ತುಂಡುಡುಗೆಯಲ್ಲಿ ಕಾಣಿಸಿಕೊಂಡು ಬಟರ್ಫ್ಲೈ ಎಂದು ಸ್ವತಃ ಬಣ್ಣಿಸಿಕೊಂಡಿದ್ದಾರೆ. ರೀಲ್ಸ್ ರಾಣಿ ನಿವೇದಿತಾ ಗೌಡ ಮದುವೆಗೂ ಮುನ್ನ ಬಾಬಿ ಡಾಲ್ ಎಂದೇ ಖ್ಯಾತಿಯಾಗಿದ್ದರು. ಆದರೆ ಚಂದನ್ ಶೆಟ್ಟಿಯೊಂದಿಗೆ ಡಿವೋರ್ಸ್ ಪಡೆದ ನಂತರ ಸ್ಲೀವ್ಲೆಸ್, ಮಿನಿಸ್ಕರ್ಟ್, ಪಾತರಗಿತ್ತಿ ಎಂದೆಲ್ಲ ಹೇಳಿಸಿಕೊಂಡಿದ್ದಾರೆ. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹೊಸ ರೀಲ್ಸ್ ಹಂಚಿಕೊಂಡಿರುವ ನಟಿ ನಿವೇದಿತಾ ಗೌಡ ಅವರಿಗೆ ಒಂದು ಪಾಯಿಂಟ್ ಎಂಟು ಲಕ್ಷ ಫಾಲೋವರ್ಸ್ಗಳಿದ್ದಾರೆ. ಅವರು ಯಾವುದೇ ಪೋಸ್ಟ್ ಹಂಚಿಕೊಂಡರೂ ಕ್ಷಣಾರ್ಧದಲ್ಲಿ ಸಾವಿರಾರು ಜನರು ವೀಕ್ಷಣೆ ಮಾಡಿ ಅವುಗಳಿಗೆ ಲೈಕ್ಸ್ ಹಾಗೂ ಕಮೆಂಟ್ ಮಾಡ್ತಾರೆ. ಈಗ ಹೊಸ ಪೋಸ್ಟ್ ಒಂದನ್ನು ಹಂಚಿಕೊಂಡಿರುವ ನಿವೇದಿತಾ ತುಂಡುಡುಗೆಯನ್ನ ತೊಟ್ಟು ತುಂಬಾ ಹಾಟ್ ಆಗಿ ಕಾಣಿಸಿಕೊಂಡಿದ್ದು, ತಾನು ಬಟರ್ಫ್ಲೈ ಎಂದು ಟ್ಯಾಗ್ಲೈನ್ ಬರೆದುಕೊಂಡಿದ್ದಾರೆ. ಜೊತೆಗೆ ಇಂಗ್ಲಿಷ್ ಹಾಡಿನ ಹಿನ್ನೆಲೆ ಸಂಗೀತಕ್ಕೆ ಬಟರ್ಫ್ಲೈನಂತೆಯೇ ತನ್ನ ಮೈಮಾಟ ಪ್ರದರ್ಶನ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡುತ್ತಲೇ ಲಕ್ಷಾಂತರ ಅಭಿಮಾನಿಗಳನ್ನು ಗಳಿಸಿದ ಜೊತೆಗೆ ಬಿಗ್ ಬಾಸ್ ಸ್ಪರ್ಧಿಯಾಗಿ, ರ್ಯಾಪರ್ ಚಂದನ್ ಶೆಟ್ಟಿ ಹೆಂಡತಿಯಾಗಿ, ಹಲವು ರಿಯಾಲಿಟಿ ಶೋಗಳಲ್ಲಿ ಸ್ಪರ್ಧಿಯಾಗಿ, ಈಗೀಗ ಸಿನಿಮಾಗಳಲ್ಲಿಯೂ ನಟಿಯಾಗಿ ನಿವೇದಿತಾ ಗೌಡ ಜೀವನದಲ್ಲಿ ಸಾಮಾಜಿಕ ಜಾಲತಾಣದ ರೀಲ್ಸ್ಗಳಿಂದ ಬಹಳಷ್ಟು ಗಳಿಸಿದ್ದಾರೆ. ಇನ್ನು ಹಣ ಗಳಿಕೆಯಲ್ಲೂ ನಿವೇದಿತಾಗೆ ತುಂಬಾ ಅನುಕೂಲವಾಗಿದೆ. ಸ್ವತಂತ್ರವಾಗಿ ಜೀವನ ನಡೆಸಲು ತೊಂದರೆಯಾಗದಷ್ಟು ಹಣ ಗಳಿಕೆ ಮಾಡಿದ್ದಾರೆ. ಹಿಂದೂ ಸಂಪ್ರದಾಯ, ಕುಟುಂಬ ವ್ಯವಸ್ಥೆ, ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ನಿವೇದಿತಾ ಕೂಡ ತನ್ನ ಗಂಡ ಚಂದನ್ ಶೆಟ್ಟಿಗೆ ಡಿವೋರ್ಸ್ ಕೊಟ್ಟಿರುವುದು ಸಮಾಜದ ಎದುರಿಗೆ ಕೆಟ್ಟವಳಾಗಿ ಬಿಂಬಿತವಾಗ್ತಾ ಇದೆ. ಆದರೆ ಸೆಲೆಬ್ರಿಟಿಗಳ ಜೀವನದಲ್ಲಿ ಇದೆಲ್ಲ ಸರ್ವೇ ಸಾಮಾನ್ಯ ಎಂದುಕೊಂಡು ಮುಂದಿನ ಹೆಜ್ಜೆಗಳನ್ನ ಇಟ್ಟಿದ್ದಾರೆ. ಚಂದನ್ ಜೊತೆಗೆ ವಿಚ್ಛೇದನ ಪಡೆದ ಮೇಲೆ ನಿವೇದಿತಾ ಹಲವು ಸಿನಿಮಾಗಳ ಕತೆ ಹೇಳುತ್ತಿದ್ದಾರೆ. ಇದೇ ಗ್ಯಾಪ್ನಲ್ಲಿ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡುತ್ತಿದ್ದಾರೆ. ಇನ್ನು ಚಂದನ್ ಶೆಟ್ಟಿ ತನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾ ಕಡೆ ತಲೆ ಕೆಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ತನ್ನ ಸ್ನೇಹಿತರ ಜೊತೆಗೂಡಿ ವಿವಿಧ ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿದ್ದಾರೆ. ನಿವೇದಿತಾಳ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳಿಗೆ ಮನೇಲಿರೋ ಮಗಳೇ ಅಂದ್ರೆ ಇಲ್ಲ, ಅಪ್ಪ ಊರು ಗೌಡನನ್ನ ನೋಡ್ಕೊಂಡು ನೀರು ತರ್ತೀನಿ ಅಂತಿದ್ಲಂತೆ, ಹಾಗೆ ಆಯ್ತು, ಇದು ನಿನ್ನ ಭವಿಷ್ಯ, ತುಂಬಾ ಚೆನ್ನಾಗಿರುತ್ತೆ ಬಿಡಮ್ಮ ಎಂದು ಕಮೆಂಟ್ ಮಾಡಿದ್ದಾರೆ. ಮತ್ತೊಬ್ಬರು ಡಿವೋರ್ಸ್ ಆದ್ಮೇಲೆ ನೀನು ತುಂಬಾ ಚೇಂಜ್ ಆಗಿದ್ದೀಯಾ ಅಂದಿದ್ದಾರೆ. ಇನ್ನು ಕೆಲವರು ನಿವೇದಿತಾ ಗೌಡ ಅವರ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಹೆಚ್ಚಾಗಿ ಕೆಟ್ಟ ಕಮೆಂಟ್ಗಳೇ ಬರುತ್ತವೆ, ಅದರಿಂದ ಕಮೆಂಟ್ಗಳನ್ನು ಓದುವ ಬರುವ ನೆಟರಿಗೆ ಉಚಿತವಾಗಿ ಚಿಕನ್ ಬಿರಿಯಾನಿ ವ್ಯವಸ್ಥೆ ಮಾಡಲಾಗಿದೆ ಎಂದು ಕೆಲವರು ಕಮೆಂಟ್ ಕೂಡ ಮಾಡಿದ್ದಾರೆ. ಸ್ನೇಹಿತರೆ, ನಿವೇದಿತಾ ಗೌಡ ಅವರು ಮದುವೆಯಾಗಿ ವಿಚ್ಛೇದನವಾದ ನಂತರ ಹೇಗಾಗಿದ್ದಾರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.